ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಅರ್ಧವಾರ್ಷಿಕ ಪರೀಕ್ಷೆ ಸಮಾಜ ವಿಜ್ಞಾನ ವಿಷಯದ ಸಂಪೂರ್ಣ ಕೀ ಉತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ ಮಕ್ಕಳ. ಇಂದು ನಡೆದಂತಹ ನಿಮ್ಮ ಸಮಾಜ ವಿಜ್ಞಾನದ ಸಂಪೂರ್ಣ ಕೀ ಆನ್ಸರ್ಸ್ ಆಗಿರುತ್ತೆ. ಹಾಗಾಗಿ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ, ಸೊ ಎಷ್ಟು ಅಂಕಗಳು ಸಿಗುತ್ತೆ ಅಂತ ನಿಮಗೊಂದು ಐಡಿಯಾ ಸಿಗುತ್ತೆ. ಸೊ ಫಸ್ಟ್ ಮೇನ್ಗೆ ಹೋಗೋಣ. ಫಸ್ಟ್ನೇ ಕ್ವಶನ್ನು, ದ್ವಿ ಸರ್ಕಾರವನ್ನು ಜಾರಿಗೆ ತಂದ ಬ್ರಿಟಿಷ್ ಅಧಿಕಾರಿ ಕೇಳಿದರೆ ಆಬ್ ಆಪ್ಷನ್ ಸಿನಲ್ಲಿರುವಂತಹ ರಾಬರ್ಟ್ ಕ್ಲೈವ್ ಸರಿಯಾಗಿರೋ ಉತ್ತರ ಆಗಿರುತ್ತೆ. ಎರಡನೇ ಕ್ವಶನ್ನು, ಬ್ರಹ್ಮ ಸಮಾಜದ ಸ್ಥಾಪಕರು ಆಪ್ಷನ್ ಬಿನಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅಂತ ಇದೆಯಲ್ಲ, ಅದು ಬರೆದಿದ್ರೆ ಒಂದು ಅಂಕ ಸಿಕ್ಕಿರುತ್ತೆ. ಮೂರನೇ ಕ್ವಶನ್, ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ ಬಂದದ್ದು ಎರಡು ಸಾವಿರದ ಒಂಬತ್ತರಲ್ಲಿ, ಆಪ್ಷನ್ ಡಿ. ನಾಲ್ಕನೇ ಕ್ವಶನ್ನು, ಮಾನವ ಕುಲ ತಾನೊಂದೇ ಒಲಂ ಎಂದು ಹೇಳಿದವರು ಆಪ್ಷನ್ ಡಿನಲ್ಲಿ ಇರುವಂಥ ಆನ್ಸರ್ ಪಂಪ ಆಗಿರುತ್ತೆ. ಐದನೇ ಕ್ವಶನ್ನು, ಪೂರ್ವಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುವುದು ಕೇಳಿದ್ರು, ಅದು ಆಪ್ಷನ್ ಬಿನಲ್ಲಿ ನೀಲಗಿರಿ ಬೆಟ್ಟಗಳು ಅಂತ ಕೊಟ್ಟಿದ್ದಾರೆ, ಸೊ ಅದು ಸರಿಯಾಗಿರುವಂತಹ ಉತ್ತರ. ಆರನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಮಳೆಯನ್ನು ಪಡೆಯುವಂತಹ ಪ್ರದೇಶ, that is Mawsynram, option D is the right answer. Seventh question, doctor M S Swaminathan ಅವರನ್ನು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಕರೆಯಲಾಗುತ್ತದೆ ಏಕೆಂದರೆ ಅಂತ ಕೇಳಿದ್ದಾರೆ. ಸೊ ಅದು ಆಪ್ಷನ್ ಸಿನಲ್ಲಿರುವಂತಹ ಅವರು ಕೃಷಿಯಲ್ಲಿ ಸುಧಾರಿತ ತಂತ್ರಜ್ಞಾನವನ್ನು ಜಾರಿಗೆ ತಂದರು, ರೈಟ್ ಆನ್ಸರ್ ಆಗಿರುತ್ತೆ. ಎಂಟನೇ ಪ್ರಶ್ನೆ, ಶ್ರುತಿಗೆ ಅಕ್ಷರ ಎಂಬ ಹೆಸರಿನ ಆರು ವರ್ಷದ ಮಗಳಿದ್ದಾಳೆ. ಮಗಳ ಉನ್ನತ ವ್ಯಾಸಂಗಕ್ಕಾಗಿ ಅವಳು ಪ್ರತಿ ತಿಂಗಳು ಹಣವನ್ನು ಉಳಿತಾಯ ಮಾಡಬೇಕಾಗಿದೆ. ಅವಳು ತೆರೆಯಬಹುದಾದ ಸೂಕ್ತವಾದ ಬ್ಯಾಂಕ್ ಖಾತೆ ಅದು ಆವರ್ತ ಠೇವಣಿ ಖಾತೆ ಆಗಿರ್ತದೆ. ಆಪ್ಷನ್ ಎನಲ್ಲಿರೋ ಉತ್ತರ ಕರೆಕ್ಟ್ ಆಗಿರುತ್ತೆ. ನೆಕ್ಸ್ಟ್ ಸೆಕೆಂಡ್ ಮೇನ್, ಪ್ರತಿಯೊಂದು ಪ್ರಶ್ನೆಗೂ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀಬೇಕು. ಎಂಟು ಪ್ರಶ್ನೆಗಳಿರ್ತದೆ. ಒಂಬತ್ತನೇ ಪ್ರಶ್ನೆ, ಡಚ್ಚರ ವಿರುದ್ಧ ಹೋರಾಡಿದ ವಯನಾಡಿನ ದೊರೆಯನ್ನು ಹೆಸರಿಸಿ, that is Marthanda Varma. ಹತ್ತನೇ ಕ್ವಶನು, ಸಾವಿರದ ಏಳ್ನೂರ ಅರವತ್ತೈದರ ಹೊತ್ತಿಗೆ ಬ್ರಿಟಿಷರ ನಿಯಂತ್ರಣವು ಬಂಗಾಳ ಮತ್ತು ಬೊಂಬಾಯಿಗಳಿಗೆ ಮಾತ್ರ ಸೀಮಿತವಾಗಿತ್ತು ಏಕೆ? ಸೊ ಯಾಕೆ ಅಂತ ಹೇಳಿದ್ರೆ, ಭಾರತದ ಪಶ್ಚಿಮ ಮತ್ತು ದಕ್ಷಿಣ ಭಾಗಗಳಲ್ಲಿ ಮೈಸೂರು ಮತ್ತು ಮರಾಠರ ರಾಜ್ಯಗಳು ಪ್ರಬಲವಾಗಿದ್ದರಿಂದ ಬ್ರಿಟಿಷರ ನಿಯಂತ್ರಣವು ಬಂಗಾಳ ಮತ್ತು ಬೊಂಬಾಯಿಗಳಿಗೆ ಮಾತ್ರ ಸೀಮಿತವಾಗಿತ್ತು. ಹನ್ನೊಂದನೇ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? ಇಂದಿರಾ ಗಾಂಧಿ ಆಗಿರ್ತಾರೆ. ನೆಕ್ಸ್ಟ್, ಶ್ರಮ ವಿಭಜನೆ ಎಂದರೇನು? ಒಂದು ಕೆಲಸವನ್ನು ಜನರ ಆಸಕ್ತಿ, ಸಾಮರ್ಥ್ಯ, ವಯಸ್ಸು, ಕೌಶಲ್ಯ, ಲಿಂಗ ಭೇದಗಳ ಆಧಾರದ ಮೇಲೆ ಹಂಚಿಕೆ ಮಾಡುವುದು. ಹದಿಮೂರನೇ ಪ್ರಶ್ನೆ, ಸಂಘಟಿತ ವಲಯದ ಕೆಲಸಗಾರರಿಗೆ ಒಂದು ಉದಾಹರಣೆ ಕೊಡಿ ಕೇಳಿದರೆ ಖಾಸಗಿ ಕಂಪನಿಗಳು, ಕಾರ್ಖಾನೆಗಳು, ಸರ್ಕಾರಿ ಇಲಾಖೆ, ಸೊ ಶಾಲಾ ಇಲಾಖೆ, ಬ್ಯಾಂಕ್ ಯಾವ್ದಾದ್ರು ಒಂದನ್ನು ಬರೆದ್ರೆ ಅಂಕ ಸಿಗ್ತದೆ. ಹದಿನಾಲ್ಕನೇ ಕ್ವಶನು, ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವ ಭಾರತದ ರಾಜ್ಯವನ್ನು ಹೆಸರಿಸಿ, ಅದು ಮಧ್ಯಪ್ರದೇಶ ಆಗಿರ್ತದೆ. ಹದಿನೈದನೇ ಪ್ರಶ್ನೆ, ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಎಂದು ಯಾರನ್ನು ಕರೆಯಲಾಗ್ತದೆ? ಸರ್ ಎಂ ವಿಶ್ವೇಶ್ವರಯ್ಯನವರು. ಹದಿನಾರನೇ ಪ್ರಶ್ನೆ, ಭಾರತದ ಯಾವ ಬ್ಯಾಂಕುಗಳನ್ನು ಬ್ಯಾಂಕುಗಳ ಬ್ಯಾಂಕು ಅಂತ ಹೇಳಿ ಕರೆಯಲಾಗ್ತದೆ? ರಿಸರ್ವ್ ಬ್ಯಾಂಕ್ ಅಥವಾ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಯಾವುದಾದ್ರೂ ಒಂದನ್ನು ಬರೆದಿದ್ರು ನಿಮಗೆ ಅಂಕ ಸಿಗ್ತದೆ. ಸೊ ಇದಿಷ್ಟು one word answers question. Next third main, ಪ್ರತಿಯೊಂದು ಪ್ರಶ್ನೆಗೆ ಎರಡರಿಂದ ಮೂರು ಅಂಕ ಇರ್ತದೆ. ಮೂರು ವಾಕ್ಯಗಳಲ್ಲಿ ಬರೀಬೇಕು, ಎರಡು ಅಂಕದ ಪ್ರಶ್ನೆ. ಹದಿನೇಳನೇ ಪ್ರಶ್ನೆ, ಸಾರ್ವಜನಿಕ ಭದ್ರತೆ ಒದಗಿಸುವಲ್ಲಿ ರಕ್ಷಣಾ ರೈಲ್ವೆ ರಕ್ಷಣಾ ಪಡೆಯು ಕೇಂದ್ರ ಗೃಹ ಮಂತ್ರಾಲಯಕ್ಕೆ ಹೇಗೆ ಸಹಾಯವನ್ನು ಮಾಡ್ತದೆ? ಸೊ ರೈಲ್ವೆ ಅಪರಾಧಗಳನ್ನು ತಡೆಗಟ್ಟುವುದು, ರೈಲ್ವೆ ಹಳಿಗೆ ಮೊದಲಾದ ರೈಲ್ವೆಗೆ ಸಂಬಂಧಿಸಿದಂಥ ಆಸ್ತಿಗಳನ್ನು ರಕ್ಷಿಸುತ್ತದೆ, ಅವುಗಳ ತನಿಖೆ ನಡೆಸುವುದು, ರೈಲ್ವೆ ಪ್ರಯಾಣಿಕರ ರಕ್ಷಣೆ, ಇದೆಲ್ಲ ಕೇಂದ್ರ ಗೃಹ ಮಂತ್ರಾಲಯಕ್ಕೆ ಸೇರಿರುತ್ತದೆ. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಕೋಮುವಾದವನ್ನು ಹೇಗೆ ನಿಯಂತ್ರಿಸಬಹುದಾಗಿದೆ. ಸೊ ಅದಕ್ಕೆ ಕರೆಕ್ಟ್ ಆನ್ಸರ್ ರಂಗಗಳಲ್ಲಿ ಜಾತ್ಯತೀತ ತತ್ವವನ್ನು ಬಲಪಡಿಸುವುದು, ಸೆಕೆಂಡ್ ಸರ್ವಧರ್ಮ ಸಮಭಾವನ ಪ್ರೇರೇಪಿಸುವುದು, ಜಾತ್ಯತೀತ ರಾಷ್ಟ್ರೀಯವಾದವನ್ನು ಬೆಳೆಸುವುದು, ಎಲ್ಲ ನಾಗರಿಕರನ್ನು ಸಮಾನ ದೃಷ್ಟಿಯಿಂದ ಕಾಣುವುದು, ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೊಳಿಸುವುದು, ಶಿಕ್ಷಣದಲ್ಲಿ ಜಾತ್ಯತೀತ ತತ್ವವನ್ನು ಅಳವಡಿಸುವುದು. ಸೊ ನಾಲ್ಕು ಪಾಯಿಂಟ್ಸನ್ನು ಬರೆದ್ರೆ ಸಾಕು. ಸೊ ನೆಕ್ಸ್ಟು ಹದಿನೆಂಟನೇ ಕ್ವಶನ್ನು, ಇತ್ತೀಚೆಗೆ ಅಸ್ಪೃಶ್ಯತೆಯ ಆಚರಣೆಯು ಕಡಿಮೆಯಾಗುತ್ತಿದೆ ಏಕೆ ಕೇಳಿದ್ದಾರೆ. ಸೊ ಯಾವುದಾದ್ರೂ ನಾಲ್ಕು ಬರೀರಿ, ನಿಮಗೆ ಇದಿಷ್ಟಿದೆ. ಹದಿನೇಳನೇ ವಿಧಿ ಅಸ್ಪೃಶ್ಯತೆ ಆಚರಣೆಯನ್ನು ನಿಷೇಧಿಸಿದೆ. ಅಸ್ಪೃಶ್ಯತೆಯ ಆಚರಣೆ ಶಿಕ್ಷಾರ್ಹ ಅಪರಾಧವಾಗಿದೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ ಜಾರಿಗೆ, ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಇದನ್ನು ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಎಂದು ಬದಲಿಸಲಾಯಿತು. ನೆಕ್ಸ್ಟ್ ಸಾರ್ವತ್ರಿಕ ಮತದಾನದ ಹಕ್ಕನ್ನು ನೀಡಿದೆ. ಸೊ ಸಮಾನತೆ ಹಕ್ಕು. ಸೊ ಇದರಲ್ಲಿ ನಾಲ್ಕು ಅಂಶನ ಬರೆದ್ರೆ ಸಾಕು. ಸೊ ಅದಕ್ಕೆ ಆಪ್ಷನ್ ಕೊಟ್ಟು ಇಂದಿನ ಔದ್ಯೋಗಿಕ ಸಮಾಜದಲ್ಲಿ ವಿಶೇಷ ಪರಿಣಿತಿಯು ಆದ್ಯತೆಯನ್ನು ಪಡೆದಿದೆ ಹೇಗೆ ಕೇಳಿದರೆ, ಒಂದು ಶ್ರಮ ವಿಭಜನೆಯು ವಿಶೇಷ ಪರಿಣತಿಗೆ ಕಾರಣವಾಗುವುದು. ನೆಕ್ಸ್ಟು ವಿಶೇಷ ಪರಿಣಿತಿ ಎಂದರೆ ಯಾವುದಾದರೂ ವಿಶೇಷ ನಿರ್ದಿಷ್ಟ ಕ್ಷೇತ್ರವೊಂದರಲ್ಲಿ ಸಾಕಷ್ಟು ಆಳವಾದ ಪರಿಣಿತಿ, ತರಬೇತಿ ಅಥವಾ ಕೌಶಲ್ಯ ಪಡೆಯುವುದೆಂದರ್ಥ. ಇದು ಜನರು ವಿವಿಧ ಕ್ಷೇತ್ರಗಳಲ್ಲಿ ಪರಿಶ್ರಮಿಸಿ ಆರ್ಥಿಕ ಲಾಭ ಪಡೆಯುವುದು ಸಹಾಯಕವಾಗಿದೆ. ನೆಕ್ಸ್ಟ್ ಹತ್ತೊಂಬತ್ತನೇದು, ಮೊದಲನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಸೊ ಮೊಘಲ್ ಚಕ್ರವರ್ತಿ ಮೊದಲು ಬ್ರಿಟಿಷರಿಗೆ ನೀಡಿದ್ದಂತಹ ಕೋರ್ ಮತ್ತು ಅಲಹಾಬಾದಗಳನ್ನು ಮರಾಠರಿಗೆ ಕೊಡ್ತಾನೆ. ಮರಾಠರು ಮತ್ತು ಬ್ರಿಟಿಷರ ಮಧ್ಯೆ ವೈರತ್ವ ಉಂಟಾಗ್ತದೆ. ಪೇಶ್ವೆಯ ಸ್ಥಾನಕ್ಕೆ ಏರ್ಪಟ್ಟಂತಹ ಕಲಹ.
ನೆಕ್ಸ್ಟ್ ಇಪ್ಪತ್ತನೇ ಕ್ವಶನು, ಸಾವಿರದ ಎಂಟುನೂರ ಐವತ್ತೆಂಟರ ಭಾರತ ಸರ್ಕಾರದ ಕಾಯ್ದೆಯು ಭಾರತವನ್ನು ಬ್ರಿಟಿಷ್ ಸರ್ಕಾರದ ನೇರ ಆಳ್ವಿಕೆಗೆ ತಂದಿತು ಹೇಗೆ ಕೇಳಿದರೆ, ಈಸ್ಟ್ ಇಂಡಿಯಾ ಕಂಪನಿಯ ಮಾನ್ಯತೆ ರದ್ದುಗೊಳಿಸಲಾಗ್ತದೆ, ಭಾರತವನ್ನು ರಾಣಿಯ ಆಡಳಿತಕ್ಕೆ ವರ್ಗಾಯಿಸಲಾಗ್ತದೆ, ಗವರ್ನರ್ ಜನರಲ್ ಹುದ್ದೆಯನ್ನು ಬದಲಾಯಿಸಿ ವೈಸ್ರಾಯ್ ಎಂಬ ಪದನಾಮವನ್ನು ನೀಡಲಾಗ್ತದೆ, Secretary of State for India ಸ್ಥಾನ ಸೃಷ್ಟಿಯಾಗ್ತದೆ, ಹದಿನೈದು ಸದಸ್ಯರ ಭಾರತ ಮಂಡಳಿ ಅಸ್ತಿತ್ವಕ್ಕೆ ಬರ್ತದೆ. ನೆಕ್ಸ್ಟು ಇಪ್ಪತ್ತೊಂದು ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಲಕ್ಷದ್ವೀಪ ಮತ್ತು ಅಂಡಮಾನ್ ನಿಕೋಬಾರ್ಗಳ ದ್ವೀಪಗಳ ವ್ಯತ್ಯಾಸ ಕೇಳಿದ್ದಾರೆ. ಸೊ ಲಕ್ಷದ್ವೀಪಗಳು ಅರಬ್ಬಿ ಸಮುದ್ರಗಳಲ್ಲಿವೆ, ನಲವತ್ತ್ಮೂರು ದ್ವೀಪಗಳಿವೆ, ಅವಳ ದ್ವೀಪಗಳಾಗಿವೆ. ಅಂಡಮಾನ್ ನಿಕೋಬಾರ್ಗೆ ಬಂದರೆ ಅದು ಬಂಗಾಳ ಕೊಲ್ಲಿಯಲ್ಲಿದೆ, ಎರಡು ಸ ಇನ್ನೂರ ನಾಲ್ಕು ದ್ವೀಪಗಳಿವೆ, ಜ್ವಾಲಾಮುಖಿ ನಿರ್ಮಿತ ಶಿಲೆಗಳಿಂದ ಕೂಡಿವೆ. ನೆಕ್ಸ್ಟ್ ಇಪ್ಪತ್ನಾ ಎರಡನೇ ಪ್ರಶ್ನೆ, ಭಾರತದ ವಾಯುಗುಣವನ್ನು ಪ್ರಭಾವಿಸುವ ಅಂಶ ಕೇಳಿದರೆ ಅಕ್ಷಾಂಶ, ಮಾರುತಗಳ ದಿಕ್ಕು, ಸಮುದ್ರ ಮಟ್ಟದಿಂದ ಇರುವ ಎತ್ತರ, ಸಾಗರಗಳಿಂದ ಇರುವ ದೂರ, ಪರ್ವತಗಳ ಸರಣಿಗಳು ಹಬ್ಬಿರುವ ರೀತಿ, ಸಾಗರ ಪ್ರವಾಹ, ಯಾವುದಾದ್ರೂ ನಾಲ್ಕನ್ನು ಬರೀರಿ. ನೆಕ್ಸ್ಟ್ ಪಂಚವಾರ್ಷಿಕ ಯೋಜನೆ ಉದ್ದೇಶ ಕೇಳಿದರೆ, ಒಂದು ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುವುದು, ಉದ್ಯೋಗಾವಕಾಶ ಹೆಚ್ಚಿಸುವುದು, ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡುವುದು, ಆರ್ಥಿಕ ಸ್ಥಿರತೆಯನ್ನು ಕಾಯ್ದುಕೊಳ್ಳುವುದು, ಅರ್ಥವ್ಯವಸ್ಥೆಯನ್ನು ಆಧುಕ ಆಧುನೀಕರಣಗೊಳಿಸುವುದು. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಉಳಿತಾಯ ಖಾತೆ ಮತ್ತು ಚಾಲ್ತಿ ಖಾತೆಗಳ ವ್ಯತ್ಯಾಸ ಕೇಳಿದರೆ, ಸೊ ಇಲ್ಲಿ ನಿಯಮಿತ ಆದಾಯ ಹೊಂದಿರುವವರು ಮಾತ್ರ ತೆರೆಯಲಾಗ್ತದೆ, ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು ಮತ್ತು ಈ ಖಾತೆಯ ಠೇವಣಿಗೆ ಬಡ್ಡಿ ಕೊಡ್ತಾರೆ, ಹಣ ಉಳಿತಾಯವನ್ನು ಮಾಡಲು ಸಹಾಯ ಮಾಡ್ತದೆ. ಚಾಲ್ತಿ ಖಾತೆಗೆ ಬಂದರೆ ಇದು ಹೆಚ್ಚು ವಹಿವಾಟು ನಡೆಸುವಂತಹ ಅವರು ಮಾತ್ರ ತೆರೆಯಬಹುದು ಮತ್ತು ಇದು ವ್ಯಾಪಾರಸ್ಥರು, ವಾಣಿಜ್ಯ ಸಂಸ್ಥೆಯನ್ನು ತೆರೆಯುವಂತರು ಬಳಸ್ತಾರೆ. ಮತ್ತು ಈ ಖಾತೆಯ ಠೇವಣಿಗೆ ಬಡ್ಡಿ ಇರೋದಿಲ್ಲ, ತಮ್ಮ ಸೇವೆಗೆ ಸೇವಾ ಶುಲ್ಕವನ್ನು ವಸೂಲು ಮಾಡಲಾಗ್ತದೆ. ಸೊ ನೆಕ್ಸ್ಟ್ ಫೋರ್ತ್ ಮೇನು ಮೂರು ಅಂಕದ ಪ್ರಶ್ನೆಗಳಿದ್ದಾವೆ ಇದರಲ್ಲಿ. ಇಪ್ಪತ್ತೈದನೇದು ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳನ್ನು ಕೇಳಿದ್ದಾರೆ. ಸೊ ಪ್ಲಾಸಿ ಕದನಕ್ಕೆ ಕಾರಣಗಳು ಬ್ರಿಟಿಷ್ ನೌಕರರಿಂದ ದಸ್ತಕ್ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆ ದುರಸ್ತಿ, ಕಪ್ಪುಗೋಣೆ ದುರಂತಗಳು. ನೆಕ್ಸ್ಟ್ ಪ್ಲಾಸಿ ಕದನದ ಪರಿಣಾಮ ಬಂದರೆ ಮೀರ್ ಜಾಫರ್ ಬಂಗಾಳದ ನವಾಬನಾಗ್ತಾನೆ. ಕಂಪನಿಯು ಬಂಗಾಳ ಪ್ರಾಂತ್ಯದಲ್ಲಿ ವ್ಯಾಪಾರ ನಡೆಸಲು ಅನಿರ್ಬಂಧಿತ ಹಕ್ಕನ್ನು ಪಡೆಯುತ್ತದೆ. ಮೀರ್ ಜಾಫರನಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷನ ನೀಡಲಾಗ್ತದೆ. ಸೊ ಆ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟು ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನ ಕೇಳಿದ್ದಾರೆ ಮಕ್ಕಳ. ಸೊ ಸಹಾಯಕ ಸೈನ್ಯ ಪದ್ಧತಿ ಒಪ್ಪಿಕೊಂಡ ಭಾರತೀಯ ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸ್ಕೊಳ್ಬೇಕು. ಸೇನೆಯ ವೇತನ ಮತ್ತು ನಿರ್ವಹಣೆಯ ವೆಚ್ಚವನ್ನು ಸಂಬಂಧಪಟ್ಟ ರಾಜ್ಯವೇ ಭರಿಸಬೇಕು. ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟರನ್ನು ನೇಮಿಸ್ಕೊಳ್ಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯರನ್ನು ನೇಮಿಸ್ಕೊಳ್ಳೋಂಗಿಲ್ಲ. ಮತ್ತು ಕಂಪನಿಯ ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಒದಗಿಸಬೇಕು. ನೆಕ್ಸ್ಟು ನಾವು ಅರಣ್ಯಗಳನ್ನು ಹೇಗೆ ರಕ್ಷಿಸಬಹುದು ಅಥವಾ ನಾವು ಮಣ್ಣಿನ ಸವೆತವನ್ನು ಹೇಗೆ ತಡೆಗಟ್ಟಬಹುದು? ಸೊ ಎರಡಕ್ಕೂ ಆನ್ಸರ್ಸ್ ಇಲ್ಲಿದೆ ಮಕ್ಕಳ.
ನೆಕ್ಸ್ಟ್ ಪಂಚವಾರ್ಷಿಕ ಯೋಜನೆಯ ಸಾಧನೆಗಳನ್ನು ತಿಳಿಸ್ಲಿಕ್ಕೆ ಕೇಳಿದ್ದಾರೆ. ಸೊ ಇದಿಷ್ಟು ಪಂಚವಾರ್ಷಿಕ ಯೋಜನೆಯ ಸಾಧನೆಗಳು ಮಕ್ಕಳ ನೋಡಿ. ರಾಷ್ಟ್ರೀಯ ಆದಾಯದ ಬೆಳವಣಿಗೆಯ ವೇಗ ಹೆಚ್ಚುತ್ತದೆ, ತಲಾ ಆದಾಯ ಹೆಚ್ಚಾಗ್ತದೆ, ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಸ್ವಾವಲಂಬನೆ, ಕೈಗಾರಿಕಾ ಸೇವಾ ವಲಯಗಳ ಉದ್ಯೋಗಗಳಲ್ಲಿ ಹೆಚ್ಚಳ. ಸೊ ಇದಿಷ್ಟನ್ನು ನೀವು ಆನ್ಸರನ್ನು ಬರಿತಾ ಹೋಗಿ. ನೀಟಾಗಿ ಇದರ ಪಿ ಡಿ ಎಫನ್ನು ನಾನು ಡಿಸ್ಕ್ರಿಪ್ಷನ್ಗೆ ಹಾಕಿರ್ತೀನಿ ಮಕ್ಕಳ. ಆ್ಯಂಡ್ ಲಾಸ್ಟ್ ಮೇನಲ್ಲಿ ನಿಮಗೆ ಐದು ಮಾರ್ಕ್ಸಿಗೆ ಕ್ವಶನ್ಸ್ ಕೇಳಿದರೆ ಅದಷ್ಟು ಈಸಿ ಆಗಿದೆ, ನೀವು ಮಾರ್ಕ್ ಮಾಡಿರ್ತೀರ. ಸೊ ಇದಿಷ್ಟು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.